ಎಲ್ಲರಿಗೂ ನಮಸ್ಕಾರಗಳು. ದಸರಾ ಹಬ್ಬದ ಪ್ರಬಂಧ, ದಸರಾ ಹಬ್ಬದ ಮಹತ್ವ. ಈ ಹಬ್ಬದ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಸರಾ ಹಿಂದೂ ಧರ್ಮದ ಹಬ್ಬ. ದಸರಾ ಹಬ್ಬವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಆಚರಿಸುತ್ತೇವೆ. ದಸರಾ ಹಬ್ಬವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ. ದಸರಾ ಹಿಂದೂ ಧರ್ಮದ ಪ್ರಸಿದ್ಧ ಹಬ್ಬವಾಗಿದೆ. ದಸರಾ ಹಬ್ಬ ಹಿಂದೂ ಧರ್ಮದ ಪ್ರಸಿದ್ಧ ಹಬ್ಬವಾಗಿದೆ. ದಸರಾ ಹಬ್ಬವು 9 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತದೆ. 10ನೇ ದಿನ ರಾವಣನನ್ನು ಸುಡಲಾಗುತ್ತದೆ. ದಸರಾವನ್ನು ನವರಾತ್ರಿ, ವಿಜಯದಶಮಿ ಎಂದು ಕರೆಯುತ್ತಾರೆ. ಈ ಹಬ್ಬದ ಮುಖ್ಯ ಉದ್ದೇಶ ದುಷ್ಟ ಶಕ್ತಿಗಳ ಸಂಹಾರ ಮಾಡಿ ಅಧರ್ಮವನ್ನು ತೊಡೆದು ಹಾಕಿ ಧರ್ಮವನ್ನು ಸ್ಥಾಪಿಸುವುದು. ಈ ಹಬ್ಬದ ಮುಖ್ಯ ಉದ್ದೇಶ ದುಷ್ಟ ಶಕ್ತಿಗಳ ಸಂಹಾರ ಮಾಡಿ ಅಧರ್ಮವನ್ನು ತೊಡೆದು ಹಾಕಿ ಧರ್ಮವನ್ನು ಸ್ಥಾಪಿಸುವುದು. ಈ ದಿನ ಭಗವಾನ್ ರಾಮ ರಾವಣನನ್ನು ಕೊಂದನು. ಆ ಒಂದು ಸಂಭ್ರಮಕ್ಕಾಗಿ ದಸರಾ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಈ ದಿನ ಭಗವಾನ್ ರಾಮ ರಾವಣನನ್ನು ಕೊಂದನು. ಆ ಒಂದು ಸಂಭ್ರಮಕ್ಕಾಗಿ ದಸರಾ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಈ ದಿನ ರಾವಣನ ಎತ್ತರದ ಪ್ರತಿಮೆಯನ್ನು ಮಾಡಿ ಸುಡಲಾಗುತ್ತದೆ. ಈ ಹಬ್ಬವನ್ನು ಅಧರ್ಮದ ಮೇಲೆ ಧರ್ಮದ ವಿಜಯವಾಗಿ ಆಚರಿಸಲಾಗುತ್ತದೆ. ಈ ದಿನ ರಾವಣನ ಎತ್ತರದ ಪ್ರತಿಮೆ ಮಾಡಿ ಸುಡಲಾಗುತ್ತದೆ. ಈ ಹಬ್ಬವನ್ನು ಅಂತ ಎರಡು ಸಲ ಟೈಪ್ ಆಗಿದೆ, ನೀವು ಕರೆಕ್ಟಾಗಿ ಬರೆಯಿರಿ. ಈ ಹಬ್ಬವನ್ನು ಅಧರ್ಮದ ಮೇಲೆ ಧರ್ಮದ ವಿಜಯವಾಗಿ ಆಚರಿಸಲಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.